ಭಾರತದತ್ತ ಸುಮಾರು 500 ಡ್ರೋನ್ ಅನ್ನ ಹಾರಿಸಿದ್ದಂತ ಹೇಡಿ ಪಾಕಿಸ್ತಾನ. 24 ಸ್ಥಳಗಳಲ್ಲಿ ಡ್ರೋನ್ ಹಾರಾಟ ಆಗಿರೋದು ಪತ್ತೆಯಾಗಿದೆ. ಸಿಯಾಚಿನ್ ಬೇಸ್ ಕ್ಯಾಂಪ್ನಿಂದ ಗುಜರಾತ್ನ ಕಚ್ವರೆಗೂ ಕೂಡ ಹಾರಾಟವನ್ನು ನಡೆಸಿದೆ. 50 ಡ್ರೋನ್ಗಳನ್ನ ಏರ್ ಡಿಫೆನ್ಸ್ ಸಿಸ್ಟಮ್ ಹೊಡೆದು ಉರುಳಿಸಿದೆ. ಸುಮಾರು 500 ಡ್ರೋನ್ಗಳನ್ನ S-400 air defence system ಹೊಡೆದು ಉರುಳಿಸಿದೆ. 24 ಸ್ಥಳಗಳಲ್ಲಿ ಹಾರಾಟ ಆಗಿರೋದು ಪತ್ತೆಯಾಗಿದೆ. ಇನ್ನು ಡ್ರೋನ್ಗಳಲ್ಲಿ ಕ್ಯಾಮೆರಾಗಳನ್ನ ಕೂಡ ಅಳವಡಿಸಿದ್ದು ಪತ್ತೆಯಾಗಿದೆ. ದಾಳಿ ಜೊತೆಗೆ ಬೇಹುಗಾರಿಕೆ ದೃಶ್ಯ ರವಾನಿಸಿರುವ ಶಂಕೆ. ಅಂದ್ರೆ ನಮ್ಮ ಏರ್ ಬೇಸ್ ಎಲ್ಲಿದೆ, ಆರ್ಮಿ ಬೇಸ್ ಎಲ್ಲಿದೆ, ಆಪರೇಷನ್ ಬೇಸ್ಗಳನ್ನು ಎಲ್ಲಿ ಮಾಡ್ಕೊಂಡಿದ್ದಾರೆ, ನಮ್ಮ ಭಾರತೀಯ ಸೈನಿಕರು ಯಾವ ರೀತಿಯಾಗಿ ಸಿದ್ಧರಾಗಿದ್ದಾರೆ, ಯಾವ ಜಾಗದಲ್ಲಿ ಸಿವಿಲಿಯನ್ಸ್ ಇರ್ತಾರೆ, ಯಾವ ಜಾಗದಲ್ಲಿ ಮಿಲಿಟರಿ ಇರ್ತಾರೆ ಅನ್ನೋದನ್ನ ಬೇಹುಗಾರಿಕೆಯನ್ನ ಮಾಡೋದಕ್ಕೆ ಡ್ರೋನ್ ಅಂದ್ಮೇಲೆ ಡ್ರೋನ್ ಅಲ್ಲಿ ಕ್ಯಾಮ್ರಾ ಇದ್ದೇ ಇರುತ್ತೆ. ಆ ಒಂದು ಕೆಲಸವನ್ನ ಪಾಕಿಸ್ತಾನ ಮಾಡಿದೆ ಅನ್ನೋದಕ್ಕೆ ತಾಜಾ ಉದಾಹರಣೆ ನೋಡಿ, ನಮ್ಮ ಸ್ಕ್ರೀನ್ ಮೇಲೆ ಗಮನಿಸ್ತಾ ಇದ್ರಿ. ನಮ್ಮ ಏರ್ ಡಿಫೆನ್ಸ್ ಸಿಸ್ಟಮ್ ಆ ಡ್ರೋನ್ಗಳನ್ನ ಹೊಡೆದಾಕಿದೆ. ಇದೊಂದೇ ಅಲ್ಲ, ಸುಮಾರು ಡ್ರೋನ್ಗಳ ಪತ್ತೆಯಾಗಿದೆ. ಅದೆಲ್ಲವನ್ನು ಕೂಡ ನಿಮಗೆ ತೋರಿಸ್ತಾ ಹೋಗ್ತೀವಿ. ಆ ಡ್ರೋನ್ಗಳಲ್ಲಿ ಹೊಡೆದು ಉರುಳಿಸಿದಾಗ ಒಂದಷ್ಟು ಪೆಲೆಟ್ಗಳು ಕೂಡ ಇದ್ದಿದ್ದು ಗೊತ್ತಾಗಿದೆ. ಪೆಲೆಟ್ ಗೊತ್ತಿರ್ಬೇಕು ನಿಮ್ಗೆ, ಅದನ್ನು ಕೂಡ ಬಳಸಿರೋದು ಗೊತ್ತಾಗಿದೆ. ಕ್ಯಾಮ್ರಾದ ಮೂಲಕ ದೃಶ್ಯಾವಳಿಗಳನ್ನ ಸೆರೆ ಹಿಡಿಯೋದು ಅಥವಾ ಲೈವ್ ದೃಶ್ಯಾವಳಿಗಳನ್ನ ಅಲ್ಲಿ ಎಲ್ಲೋ ಒಂದು ಕಡೆ ಕೂತು ಅದನ್ನ ಕಂಡುಕೊಳ್ಳೋದು, ನೋಡೋದು, ಒಂದು ರೀತಿಯಲ್ಲಿ ಬೇಹುಗಾರಿಕೆಯನ್ನ ಮಾಡುವಂತ ಕೆಲಸವನ್ನ ಪಾಕಿಸ್ತಾನದ ಸೈನಿಕರು ಮಾಡಿದ್ದಾರೆ ಅಂತ ಅನಿಸ್ತಾ ಇದೆ. ಆದ್ರೆ ಸುಮಾರು 500 ಡ್ರೋನ್ಗಳು ಹಾರಾಟ ಆಗಿರೋದು ಈಗ ಸ್ಪಷ್ಟವಾಗಿದೆ, ಅಧಿಕೃತವಾದಂತ ಮಾಹಿತಿ ಇದು. ಆ ಎಲ್ಲ 500 ಡ್ರೋನ್ಗಳನ್ನ ಕೂಡ ಹೊಡೆದು ಉರುಳಿಸುವಂತ ಕೆಲಸ ಭಾರತ ಮಾಡಿದೆ. ಭಾರತದತ್ತ ಸುಮಾರು 500 ಡ್ರೋನ್ ಅನ್ನ ಹಾರಿಸಿದ್ದಂತ ಹೇಡಿ ಪಾಕಿಸ್ತಾನ. 24 ಸ್ಥಳಗಳಲ್ಲಿ ಡ್ರೋನ್ ಹಾರಾಟ ಆಗಿರೋದು ಪತ್ತೆಯಾಗಿದೆ. ಸಿಯಾಚಿನ್ ಬೇಸ್ ಕ್ಯಾಂಪ್ನಿಂದ ಗುಜರಾತ್ನ ಕಚ್ವರೆಗೂ ಕೂಡ ಹಾರಾಟವನ್ನು ನಡೆಸಿದೆ. 50 ಡ್ರೋನ್ಗಳನ್ನ ಏರ್ ಡಿಫೆನ್ಸ್ ಸಿಸ್ಟಮ್ ಹೊಡೆದು ಉರುಳಿಸಿದೆ. ಸುಮಾರು 500 ಡ್ರೋನ್ಗಳನ್ನ S-400 air defence system ಹೊಡೆದು ಉರುಳಿಸಿದೆ. 24 ಸ್ಥಳಗಳಲ್ಲಿ ಹಾರಾಟ ಆಗಿರೋದು ಪತ್ತೆಯಾಗಿದೆ. ಇನ್ನು ಡ್ರೋನ್ಗಳಲ್ಲಿ ಕ್ಯಾಮೆರಾಗಳನ್ನ ಕೂಡ ಅಳವಡಿಸಿದ್ದು ಪತ್ತೆಯಾಗಿದೆ. ದಾಳಿ ಜೊತೆಗೆ ಬೇಹುಗಾರಿಕೆ ದೃಶ್ಯ ರವಾನಿಸಿರುವ ಶಂಕೆ. ಅಂದ್ರೆ ನಮ್ಮ ಏರ್ ಬೇಸ್ ಎಲ್ಲಿದೆ, ಆರ್ಮಿ ಬೇಸ್ ಎಲ್ಲಿದೆ, ಆಪರೇಷನ್ ಬೇಸ್ಗಳನ್ನು ಎಲ್ಲಿ ಮಾಡ್ಕೊಂಡಿದ್ದಾರೆ, ನಮ್ಮ ಭಾರತೀಯ ಸೈನಿಕರು ಯಾವ ರೀತಿಯಾಗಿ ಸಿದ್ಧರಾಗಿದ್ದಾರೆ, ಯಾವ ಜಾಗದಲ್ಲಿ ಸಿವಿಲಿಯನ್ಸ್ ಇರ್ತಾರೆ, ಯಾವ ಜಾಗದಲ್ಲಿ ಮಿಲಿಟರಿ ಇರ್ತಾರೆ ಅನ್ನೋದನ್ನ ಬೇಹುಗಾರಿಕೆಯನ್ನ ಮಾಡೋದಕ್ಕೆ ಡ್ರೋನ್ ಅಂದ್ಮೇಲೆ ಡ್ರೋನ್ ಅಲ್ಲಿ ಕ್ಯಾಮ್ರಾ ಇದ್ದೇ ಇರುತ್ತೆ. ಆ ಒಂದು ಕೆಲಸವನ್ನ ಪಾಕಿಸ್ತಾನ ಮಾಡಿದೆ ಅನ್ನೋದಕ್ಕೆ ತಾಜಾ ಉದಾಹರಣೆ ನೋಡಿ, ನಮ್ಮ ಸ್ಕ್ರೀನ್ ಮೇಲೆ ಗಮನಿಸ್ತಾ ಇದ್ರಿ. ನಮ್ಮ ಏರ್ ಡಿಫೆನ್ಸ್ ಸಿಸ್ಟಮ್ ಆ ಡ್ರೋನ್ಗಳನ್ನ ಹೊಡೆದಾಕಿದೆ. ಇದೊಂದೇ ಅಲ್ಲ, ಸುಮಾರು ಡ್ರೋನ್ಗಳ ಪತ್ತೆಯಾಗಿದೆ. ಅದೆಲ್ಲವನ್ನು ಕೂಡ ನಿಮಗೆ ತೋರಿಸ್ತಾ ಹೋಗ್ತೀವಿ. ಆ ಡ್ರೋನ್ಗಳಲ್ಲಿ ಹೊಡೆದು ಉರುಳಿಸಿದಾಗ ಒಂದಷ್ಟು ಪೆಲೆಟ್ಗಳು ಕೂಡ ಇದ್ದಿದ್ದು ಗೊತ್ತಾಗಿದೆ. ಪೆಲೆಟ್ ಗೊತ್ತಿರ್ಬೇಕು ನಿಮ್ಗೆ, ಅದನ್ನು ಕೂಡ ಬಳಸಿರೋದು ಗೊತ್ತಾಗಿದೆ. ಕ್ಯಾಮ್ರಾದ ಮೂಲಕ ದೃಶ್ಯಾವಳಿಗಳನ್ನ ಸೆರೆ ಹಿಡಿಯೋದು ಅಥವಾ ಲೈವ್ ದೃಶ್ಯಾವಳಿಗಳನ್ನ ಅಲ್ಲಿ ಎಲ್ಲೋ ಒಂದು ಕಡೆ ಕೂತು ಅದನ್ನ ಕಂಡುಕೊಳ್ಳೋದು, ನೋಡೋದು, ಒಂದು ರೀತಿಯಲ್ಲಿ ಬೇಹುಗಾರಿಕೆಯನ್ನ ಮಾಡುವಂತ ಕೆಲಸವನ್ನ ಪಾಕಿಸ್ತಾನದ ಸೈನಿಕರು ಮಾಡಿದ್ದಾರೆ ಅಂತ ಅನಿಸ್ತಾ ಇದೆ. ಆದ್ರೆ ಸುಮಾರು 500 ಡ್ರೋನ್ಗಳು ಹಾರಾಟ ಆಗಿರೋದು ಈಗ ಸ್ಪಷ್ಟವಾಗಿದೆ. ಅಧಿಕೃತವಾದಂತ ಮಾಹಿತಿ ಇದು. ಆ ಎಲ್ಲ 500 ಡ್ರೋನ್ಗಳನ್ನ ಕೂಡ ಹೊಡೆದು ಉರುಳಿಸುವಂತ ಕೆಲಸ ಭಾರತ ಮಾಡಿದೆ. ಭಾರತದತ್ತ ಸುಮಾರು 500 ಡ್ರೋನ್ ಅನ್ನ ಹಾರಿಸಿದ್ದಂತ ಹೇಡಿ ಪಾಕಿಸ್ತಾನ 24 ಸ್ಥಳಗಳಲ್ಲಿ ಡ್ರೋನ್ ಹಾರಾಟ ಆಗಿರೋದು ಪತ್ತೆಯಾಗಿದೆ. ಸಿಯಾಚಿನ್ ಬೇಸ್ ಕ್ಯಾಂಪ್ನಿಂದ ಗುಜರಾತ್ನ ಕಚ್ವರೆಗೂ ಕೂಡ ಹಾರಾಟವನ್ನು ನಡೆಸಿದೆ. 50 ಡ್ರೋನ್ಗಳನ್ನ ಏರ್ ಡಿಫೆನ್ಸ್ ಸಿಸ್ಟಮ್ ಹೊಡೆದು ಉರುಳಿಸಿದೆ. ಸುಮಾರು 500 ಡ್ರೋನ್ಗಳನ್ನ S-400 air defence system ಹೊಡೆದು ಉರುಳಿಸಿದೆ. 24 ಸ್ಥಳಗಳಲ್ಲಿ ಹಾರಾಟ ಆಗಿರೋದು ಪತ್ತೆಯಾಗಿದೆ. ಇನ್ನು ಡ್ರೋನ್ಗಳಲ್ಲಿ ಕ್ಯಾಮೆರಾಗಳನ್ನ ಕೂಡ ಅಳವಡಿಸಿದ್ದು ಪತ್ತೆಯಾಗಿದೆ. ದಾಳಿ ಜೊತೆಗೆ ಬೇಹುಗಾರಿಕೆ ದೃಶ್ಯ ರವಾನಿಸಿರುವ ಶಂಕೆ. ಅಂದ್ರೆ ನಮ್ಮ ಏರ್ ಬೇಸ್ ಎಲ್ಲಿದೆ, ಆರ್ಮಿ ಬೇಸ್ ಎಲ್ಲಿದೆ, ಆಪರೇಷನ್ ಬೇಸ್ಗಳನ್ನು ಎಲ್ಲಿ ಮಾಡ್ಕೊಂಡಿದ್ದಾರೆ, ನಮ್ಮ ಭಾರತೀಯ ಸೈನಿಕರು ಯಾವ ರೀತಿಯಾಗಿ ಸಿದ್ಧರಾಗಿದ್ದಾರೆ, ಯಾವ ಜಾಗದಲ್ಲಿ ಸಿವಿಲಿಯನ್ಸ್ ಇರ್ತಾರೆ, ಯಾವ ಜಾಗದಲ್ಲಿ ಮಿಲಿಟರಿ ಇರ್ತಾರೆ ಅನ್ನೋದನ್ನ ಬೇಹುಗಾರಿಕೆಯನ್ನ ಮಾಡೋದಕ್ಕೆ ಡ್ರೋನ್ ಅಂದ್ಮೇಲೆ ಡ್ರೋನ್ ಅಲ್ಲಿ ಕ್ಯಾಮ್ರಾ ಇದ್ದೇ ಇರುತ್ತೆ. ಆ ಒಂದು ಕೆಲಸವನ್ನ ಪಾಕಿಸ್ತಾನ ಮಾಡಿದೆ ಅನ್ನೋದಕ್ಕೆ ತಾಜಾ ಉದಾಹರಣೆ ನೋಡಿ, ನಮ್ಮ ಸ್ಕ್ರೀನ್ ಮೇಲೆ ಗಮನಿಸ್ತಾ ಇದ್ರಿ. ನಮ್ಮ ಏರ್ ಡಿಫೆನ್ಸ್ ಸಿಸ್ಟಮ್ ಆ ಡ್ರೋನ್ಗಳನ್ನ ಹೊಡೆದಾಕಿದೆ. ಇದೊಂದೇ ಅಲ್ಲ, ಸುಮಾರು ಡ್ರೋನ್ಗಳ ಪತ್ತೆಯಾಗಿದೆ. ಅದೆಲ್ಲವನ್ನು ಕೂಡ ನಿಮಗೆ ತೋರಿಸ್ತಾ ಹೋಗ್ತೀವಿ. ಆ ಡ್ರೋನ್ಗಳಲ್ಲಿ ಹೊಡೆದು ಉರುಳಿಸಿದಾಗ ಒಂದಷ್ಟು ಪೆಲೆಟ್ಗಳು ಕೂಡ ಇದ್ದಿದ್ದು ಗೊತ್ತಾಗಿದೆ. ಪೆಲೆಟ್ ಗೊತ್ತಿರ್ಬೇಕು ನಿಮ್ಗೆ, ಅದನ್ನು ಕೂಡ ಬಳಸಿರೋದು ಗೊತ್ತಾಗಿದೆ. ಕ್ಯಾಮ್ರಾದ ಮೂಲಕ ದೃಶ್ಯಾವಳಿಗಳನ್ನ ಸೆರೆ ಹಿಡಿಯೋದು ಅಥವಾ ಲೈವ್ ದೃಶ್ಯಾವಳಿಗಳನ್ನ ಅಲ್ಲಿ ಎಲ್ಲೋ ಒಂದು ಕಡೆ ಕೂತು ಅದನ್ನ ಕಂಡುಕೊಳ್ಳೋದು, ನೋಡೋದು, ಒಂದು ರೀತಿಯಲ್ಲಿ ಬೇಹುಗಾರಿಕೆಯನ್ನ ಮಾಡುವಂತ ಕೆಲಸವನ್ನ ಪಾಕಿಸ್ತಾನದ ಸೈನಿಕರು ಮಾಡಿದ್ದಾರೆ ಅಂತ ಅನಿಸ್ತಾ ಇದೆ. ಆದ್ರೆ ಸುಮಾರು 500 ಡ್ರೋನ್ಗಳು ಹಾರಾಟ ಆಗಿರೋದು ಈಗ ಸ್ಪಷ್ಟವಾಗಿದೆ. ಅಧಿಕೃತವಾದಂತ ಮಾಹಿತಿ ಇದು.
ಆ ಎಲ್ಲ 500 ಡ್ರೋನ್ಗಳನ್ನ ಕೂಡ ಹೊಡೆದು ಉರುಳಿಸುವಂತ ಕೆಲಸ ಭಾರತ ಮಾಡಿದೆ. ಭಾರತದತ್ತ ಸುಮಾರು 500 ಡ್ರೋನ್ ಅನ್ನ ಹಾರಿಸಿದ್ದಂತ ಹೇಡಿ ಪಾಕಿಸ್ತಾನ. 24 ಸ್ಥಳಗಳಲ್ಲಿ ಡ್ರೋನ್ ಹಾರಾಟ ಆಗಿರೋದು ಪತ್ತೆಯಾಗಿದೆ. ಸಿಯಾಚಿನ್ ಬೇಸ್ ಕ್ಯಾಂಪ್ನಿಂದ ಗುಜರಾತ್ನ ಕಚ್ವರೆಗೂ ಕೂಡ ಹಾರಾಟವನ್ನು ನಡೆಸಿದೆ. 50 ಡ್ರೋನ್ಗಳನ್ನ ಏರ್ ಡಿಫೆನ್ಸ್ ಸಿಸ್ಟಮ್ ಹೊಡೆದು ಉರುಳಿಸಿದೆ. ಸುಮಾರು 500 ಡ್ರೋನ್ಗಳನ್ನ S-400 air defence system ಹೊಡೆದು ಉರುಳಿಸಿದೆ. 24 ಸ್ಥಳಗಳಲ್ಲಿ ಹಾರಾಟ ಆಗಿರೋದು ಪತ್ತೆಯಾಗಿದೆ. ಇನ್ನು ಡ್ರೋನ್ಗಳಲ್ಲಿ ಕ್ಯಾಮೆರಾಗಳನ್ನ ಕೂಡ ಅಳವಡಿಸಿದ್ದು ಪತ್ತೆಯಾಗಿದೆ. ದಾಳಿ ಜೊತೆಗೆ ಬೇಹುಗಾರಿಕೆ ದೃಶ್ಯ ರವಾನಿಸಿರುವ ಶಂಕೆ. ಅಂದ್ರೆ ನಮ್ಮ ಏರ್ ಬೇಸ್ ಎಲ್ಲಿದೆ, ಆರ್ಮಿ ಬೇಸ್ ಎಲ್ಲಿದೆ, ಆಪರೇಷನ್ ಬೇಸ್ಗಳನ್ನು ಎಲ್ಲಿ ಮಾಡ್ಕೊಂಡಿದ್ದಾರೆ, ನಮ್ಮ ಭಾರತೀಯ ಸೈನಿಕರು ಯಾವ ರೀತಿಗೆ ಸಿದ್ಧರಾಗಿದ್ದಾರೆ, ಯಾವ ಜಾಗದಲ್ಲಿ ಸಿವಿಲಿಯನ್ಸ್ ಇರ್ತಾರೆ, ಯಾವ ಜಾಗದಲ್ಲಿ ಮಿಲಿಟರಿ ಇರ್ತಾರೆ ಅನ್ನೋದನ್ನ ಬೇಹುಗಾರಿಕೆಯನ್ನ ಮಾಡೋದಕ್ಕೆ ಡ್ರೋನ್ ಅಂದ್ಮೇಲೆ ಡ್ರೋನ್ ಅಲ್ಲಿ ಕ್ಯಾಮ್ರಾ ಇದ್ದೇ ಇರುತ್ತೆ. ಆ ಒಂದು ಕೆಲಸವನ್ನ ಪಾಕಿಸ್ತಾನ ಮಾಡಿದೆ ಅನ್ನೋದಕ್ಕೆ ತಾಜಾ ಉದಾಹರಣೆ ನೋಡಿ, ನಮ್ಮ ಸ್ಕ್ರೀನ್ ಮೇಲೆ ಗಮನಿಸ್ತಾ ಇದ್ರಿ. ನಮ್ಮ ಏರ್ ಡಿಫೆನ್ಸ್ ಸಿಸ್ಟಮ್ ಆ ಡ್ರೋನ್ಗಳನ್ನ ಹೊಡೆದಾಕಿದೆ. ಇದೊಂದೇ ಅಲ್ಲ, ಸುಮಾರು ಡ್ರೋನ್ಗಳ ಪತ್ತೆಯಾಗಿದೆ. ಅದೆಲ್ಲವನ್ನು ಕೂಡ ನಿಮಗೆ ತೋರಿಸ್ತಾ ಹೋಗ್ತೀವಿ. ಆ ಡ್ರೋನ್ಗಳಲ್ಲಿ ಹೊಡೆದು ಉರುಳಿಸಿದಾಗ ಒಂದಷ್ಟು ಪೆಲೆಟ್ಗಳು ಕೂಡ ಇದ್ದಿದ್ದು ಗೊತ್ತಾಗಿದೆ. ಪೆಲೆಟ್ ಗೊತ್ತಿರ್ಬೇಕು ನಿಮ್ಗೆ, ಅದನ್ನು ಕೂಡ ಬಳಸಿರೋದು ಗೊತ್ತಾಗಿದೆ. ಕ್ಯಾಮ್ರಾದ ಮೂಲಕ ದೃಶ್ಯಾವಳಿಗಳನ್ನ ಸೆರೆ ಹಿಡಿಯೋದು ಅಥವಾ ಲೈವ್ ದೃಶ್ಯಾವಳಿಗಳನ್ನ ಅಲ್ಲಿ ಎಲ್ಲೋ ಒಂದು ಕಡೆ ಕೂತು ಅದನ್ನ ಕಂಡುಕೊಳ್ಳೋದು, ನೋಡೋದು, ಒಂದು ರೀತಿಯಲ್ಲಿ ಬೇಹುಗಾರಿಕೆಯನ್ನ ಮಾಡುವಂತ ಕೆಲಸವನ್ನ ಪಾಕಿಸ್ತಾನದ ಸೈನಿಕ.